ಉತ್ತರ ಕರ್ನಾಟಕದ ಹೆಮ್ಮೆಯ Raita Dhvani TV ಚಾನೆಲ್, ಬೆವರಿಗೊಂದು
ಎಥನಾಲ್ ಕಂಪನಿ ವಿರೋಧಿಸಿ ನಾಲ್ಕನೇ ದಿನದ ಪ್ರತಿಭಟನೆ ಅನಿದೃಷ್ಟಅವಧಿ ಸತ್ಯಾಗ್ರಹ ಧರಣಿ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಹಿರೇಮಲ್ಲಾಪುರ ಗ್ರಾಮದಲ್ಲಿ ನಿರ್ಮಾಣವಾಗುತ್ತಿರುವ ಎಥನಾಲ್ ಕಂಪನಿ ವಿರೋಧಿಸಿ ಜಯ ಕರ್ನಾಟಕ ಸಂಘಟನೆ, ದಲಿತ ಸಂಘಟನಾ ಸಮಿತಿ ಹಾಗೂ ಹಿರೇಮಲ್ಲಾಪುರ ಗ್ರಾಮಸ್ಥರು ನಡೆಸುತ್ತಿರುವ ಸಮಿತಿ ಹಾಗೂ ಹಿರೇಮಲ್ಲಾಪುರ ಗ್ರಾಮಸ್ಥರು ನಡೆಸುತ್ತಿರುವ ಪ್ರತಿಭಟನೆ ಸತ್ಯಾಗ್ರಹ ನಾಲ್ಕನೇ ದಿನಕ್ಕೆ ತಲುಪಿದ್ದು, ನಮ್ಮ ಪ್ರತಿಭಟನೆ ಸತ್ಯಾಗ್ರಹಕ್ಕೆ ಕಣ್ಣು ತೆರೆಯುತ್ತಿಲ್ಲ ಅಧಿಕಾರಿಗಳು ಎಂದು ಪ್ರತಿಭಟನಾ ಪ್ರತಿಭಟನೆಯಲ್ಲಿ ಸಂಘಟನೆಯ ನೂರಾರು ಯುವಕರು ಎಥನಾಲ್ ಕಂಪನಿಯ ನಿರ್ಮಾಣದ ವಿರುದ್ಧ ತಮ್ಮ ಆಕ್ರೋಶ ವ್ಯಕ್ತಪಡಿಸಿ ಜೈಕಾರ ಕೂಗಿದರು. ಪ್ರತಿಭಟನೆಯನ್ನು ಉದ್ದೇಶಿಸಿ ಸಂಜು ಪೋತರಾಜ, ರೈತ ಮುಖಂಡರಾದ ಮಹಾಲಿಂಗಪ್ಪ ಕಮಡೊಳ್ಳಿ, ಅಲ್ಲಾಬಕ್ಷಿ ಮುಲ್ಲಾನವರ, ಜಯ ಕರ್ನಾಟಕ ಸಂಘಟನೆಯ ಹಾಲಪ್ಪ ಬಂಡಾರಿ ಅವರು ಮಾತನಾಡಿದರು. ಈ ಸಮಯದಲ್ಲಿ ಡಿಎಸ್ಎಸ್ ರಾಜ್ಯಾಧ್ಯಕ್ಷರಾದ ಮಾತಾಡಪ್ಪ ಹಾದಿಮನಿ, ನಾಗರಾಜು ಉಪ್ಪಾರ್, ಬಸವರಾಜ್ ಕಡಕೋಳ, ರಜಾಕ್ ಮುಲ್ಲಾನವರ ಸೇರಿದಂತೆ ಸಂಘಟನೆಯ ಮುಖಂಡರು, ಗ್ರಾಮಸ್ಥರು ಇದ್ದರು. ವರದಿ ಗಾಳಪ್ಪ ಎಚ್ ಹರಿಜನ, ಲಕ್ಷ್ಮೇಶ್ವರ.
ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಮುಚ್ಚಿಕುಳಿತ ಅಧಿಕಾರಿಗಳಿಗೆ, ಕಣ್ಣು ಮುಚ್ಚಿಕುಳಿತ ಅಧಿಕಾರಿಗಳಿಗೆ ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಕಣ್ಣು ಮುಚ್ಚಿಕೊಳ್ಳುತ್ತ ಅಧಿಕಾರಿಗಳೇ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.